ಎಲ್ರಿಗೂ ಸಹ ನಮಸ್ತೆ. ಕಿಶನ್ ಅವರು ತಮ್ಮ ಇಂದಿನ ಗೆಳತಿ ಬಗ್ಗೆ ಅವರು ಸುಮಾರು ಪೋಸ್ಟ್ಗಳನ್ನು ಹಾಕುವ ಮೂಲಕ ಒಂದು ಬರವಣಿಗೆ ರೂಪದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಅವರ ಬಿಟ್ಟು ಹೋದಂತಹ ಲವ್ ಫೇಲ್ಯೂರ್ ಬಗ್ಗೆ ಅವರು ಹೇಳ್ಕೊಂಡಿದ್ದಾರೆ. ತನ್ನನ್ನು ಬಿಟ್ಟು ಹೋದಂತಹ ತನ್ನ ಪ್ರೇಯಸಿ ಬಗ್ಗೆ ಅವರು ಮಾತನಾಡಿದ್ದಾರೆ. ತಾನು ಬಿಟ್ಟು ಹೋಗಿದ್ದಾರೆ, ಆದರೆ ಅವರ ಬರ್ತ್ಡೇ ಈ ದಿನ ಆಗಿದ್ದು ಅವರಿಗೆ ಹ್ಯಾಪಿ ಇಂಡಿಪೆಂಡೆಂಟ್, ನೀನು ಸ್ವತಂತ್ರವಾಗಿದ್ದೀಯಾ ಇವತ್ತು, ಅದಕ್ಕೆ ಇಂಡಿಪೆಂಡೆಂಟ್ ಗರ್ಲ್ ಆಗಿದ್ದೀಯಾ, ಅದಕ್ಕೆ ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿದ್ದಾರೆ. ಆದರೆ ಯಾವುದೇ ರೀತಿಯಾದಂತಹ ಅವರಿಗೆ ಮಾತುಗಳನ್ನು, ಕೆಟ್ಟ ಮಾತುಗಳಲ್ಲಿ ಏನೂ ಸಹ ಹೇಳದೆ ಅವರಿಗೆ ಕೃತಜ್ಞತಾ ಭಾವದೊಂದಿಗೆ ಅವರ ಸಿಹಿ ನೆನಪುಗಳೊಂದಿಗೆ ಅವರು ಈ ಪೋಸ್ಟನ್ನು ಹಾಕಿರುವಂಥದ್ದು. ಯಾವುದೇ ರೀತಿಯಾದಂತಹ ಕೆಟ್ಟ ಅಭಿಪ್ರಾಯವನ್ನು ಏನೂ ಸಹ ಶೇರ್ ಮಾಡಿಲ್ಲ. ಒಳ್ಳೆಯ ಅಭಿಪ್ರಾಯವನ್ನೇ ಇಟ್ಕೊಂಡು ಕೃತಜ್ಞತೆ ಹೇಳಿದ್ದಾರೆ ಅಭಿಷೇಕ್ ಅವರು. ಆ ಹುಡುಗಿ ಯಾರು ಅಂತ ಹೇಳಿ ಎಲ್ಲೂ ಸಹ ಶೋ ಮಾಡಿಲ್ಲ. ಹಾಗೆ ಅವರ ಜೊತೆ ಇರುವಂತಹ ಫೋಟೋಸ್ಗಳು, ನಾಯಿ ಜೊತೆ ಇರುವಂತಹ ಫೋಟೋಸ್ಗಳು, ಅವರ ಕೈ ಹಿಡಿದಿರುವಂತಹ ಫೋಟೋಸ್, ಹಾಗೆ ಟ್ಯಾಟು ಎಲ್ಲವನ್ನೂ ಸಹ ಅವರು ತೋರಿಸ್ಕೊಂಡಿರುವಂಥದ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.